ಸರ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಕನ್ನಡ ಮೂವಿ ನೋಡಿ, ಇದೇ ತರ ಚೆನ್ನಾಗಿ ಬೆಳೆಸಿ. ಲವ್ ಮ್ಯಾಟ್ರ್ ಮೂವಿ ತುಂಬಾ ಚೆನ್ನಾಗಿದೆ. Thank you. ಅವ್ರು ಆಕ್ಟ್ ಮಾಡಿರೋದು ಹೀರೋ ಸರ್ ತುಂಬಾ ಇಷ್ಟ ಆಯ್ತು. ಸೊ ಹೀರೋಯಿನ್ ಕೂಡ ಹಂಗೆ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇಬ್ರು ಇಷ್ಟ ಆದ್ರು, ಹೀರೋನು ಇಷ್ಟ ಆದ್ರು, ಹೀರೋಯಿನ್ ಇಷ್ಟ ಆದ್ರು ಸೋನಲ್ ಅವರು. ಸೊ ಸಕ್ಕದಾಗಿ ಆಕ್ಟ್ ಮಾಡಿದ್ದಾರೆ. ಹೌದು, ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಚೆನ್ನಾಗಿರ್ಲಿ, ಇದೇ ತರ ಮೂವಿ ತುಂಬಾ ಚೆನ್ನಾಗಿ ಓಡ್ಲಿ ಅಂತ ಬೇಡ್ಕೊಂತೀನಿ. ಎಲ್ರು ಬಂದು ದಯವಿಟ್ಟು ಪ್ಲೀಸ್ ಮೂವಿ ನೋಡಿ. Thank you.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಇದರಲ್ಲಿ ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಸರ್ ಲವ್ ಅಲ್ಲಿ.
ತುಂಬಾ ಚೆನ್ನಾಗಿದೆ. ಪ್ರೀತಿ ಮಾಡೋರೆಲ್ಲ ತಾಳ್ಮೆ ಅನ್ನೋದನ್ನ ನೋಡ್ಬೇಕು. ಹೀರೋ ಪಾತ್ರ ನಂಗೆ ತುಂಬಾ ಇಷ್ಟ ಆಯ್ತು. ಆ ತಾಳ್ಮೆ, ಪ್ರೀತಿ ಮಾಡೋ ಪ್ರತಿಯೊಬ್ಬರ ತಾಳ್ಮೆ ಅನ್ನೋದು ಏನಂತ ನೋಡ್ಕೊಂಡು ಹೋದ್ರೆ ಪ್ರೀತಿ ಮಾಡೋರೆಲ್ಲ ಬಂದು ಈ ಮೂವಿ ನೋಡಿ. ಸೊ ಚೆನ್ನಾಗಿದೆ ಮೂವಿ.
ನಿಜವಾಗ್ಲೂ ಮೂವಿ ತುಂಬಾ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಆಗಿತ್ತು. ಅವ್ರು ಏನ್ ತೋರಿಸ್ಬೇಕು ಆ ಸ್ಟೋರಿನ ತುಂಬಾ ಕ್ಲಾರಿಟಿ ಆಗಿ ತೋರಿಸಿದ್ದಾರೆ. ಹಾಗಾಗಿ ಅವ್ರ ಫಸ್ಟ್ ಫಿಲ್ಮ್ ಆಗಿರೋದ್ರಿಂದ ಅದನ್ನೇ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅವ್ರಿಗೆ ಆಲ್ the best ಹೇಳ್ತೀನಿ. ಚೆನ್ನಾಗಿ
ಸರ್ ಮೂವಿ ಯಾರು ಬೇಕಾದ್ರೂ ಬಂದು ನೋಡ್ಬೋದು. ಸಾಂಗ್ಸ್ ಚೆನ್ನಾಗಿದೆ, ಆಕ್ಟಿಂಗ್ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಮೂವಿ ಸೂಪರ್ ಆಗಿದೆ ಸರ್.
ಮೂವಿ ತುಂಬಾ ಚೆನ್ನಾಗಿದೆ. ಟ್ರೂ ಲವ್ ಅಲ್ಲ, ಲವ್ ಅಂದ್ರೆ ಏನು ಅಂತ they have defined. Real love ಅಂದ್ರೆ ಏನು ಅಂತ they have defined. So youth ನೋಡ್ಬೋದು, ಫ್ಯಾಮಿಲಿನೂ ನೋಡ್ಬೋದು. ವೆರಿ ಡಿಸೆಂಟ್ ಮೂವಿ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ. Thank you.
ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದ್ ನೋಡಿ. ಹೊಸ ಹೊಸ ಕಲಾವಿದರನ್ನ ಸಪೋರ್ಟ್ ಮಾಡಿ. ಚೆನ್ನಾಗಿತ್ತು ಮೂವಿ. ನಿಜವಾದ ಲವ್ ನ ಹುಡ್ಕೊಂಡು ಹೋಗೋದೇ ಒಂದು ಸ್ಟೋರಿಯಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. Thank you.
Movie ತುಂಬಾ ಚೆನ್ನಾಗಿದೆ. ಯಾರು ಪ್ರೀತಿ ಅಂದ ತಕ್ಷಣ ಒಂದು ಬೇರೆ ಅರ್ಥ ಮಾಡ್ಕೊಂಡಿರ್ತಾರೆ. ಪ್ರೀತಿ ಅಂದ್ರೆ ಬೇರೆ ಬೇರೆ ಮೀನಿಂಗ್ ಇದೆ ಅನ್ನೋದನ್ನ ಮೂವಿಲಿ ತೋರ್ಸ್ಕೊಟ್ಟಿದ್ದಾರೆ. ಸಾಂಗ್ಸ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಇವಾಗಿನ ಕಾಲದಲ್ಲಿ ಎಲ್ಲ ಸಾಂಗ್ಸ್ ಅಂದ್ರೆ ಒಂದ್ ಎರಡ್ ಮೂರು ಡೇ ಟು ಡೇ ಲೈಫ್ ಅಲ್ಲಿ ಆ ಒಂದು ವರ್ಡ್ಸ್ ಅಲ್ಲಿ ಮಾಡ್ಬಿಟ್ಟು ಸಾಂಗ್ಸ್ ಮಾಡ್ತಾರೆ. ಬಟ್ ಇವಾಗ ಆಫ್ಟರ್ ಲಾಂಗ್ ಟೈಮ್ ಒಳ್ಳೆ ಸಾಂಗ್ಸ್ ಬಿಟ್ಟಿದ್ದಾರೆ. ದಯವಿಟ್ಟು ಸಾಂಗ್ಸ್ ನ ಕೇಳಿ, ಬಂದು ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ.
ಸೊ ಮೂವಿ ಅಂತೂ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಅವ್ರಿಗೆಲ್ಲ ಹೇಳ್ದಂಗೆನೆ ತುಂಬಾ ಎಂಜಾಯ್ ಮಾಡಿದ್ವಿ ಮೂವಿನ. ಎಲ್ಲಕ್ಕಿಂತ ಫಸ್ಟ್ ಇಷ್ಟ ಆಗಿದ್ದು ನನಗಂತೂ ಹೀರೋ. ಹೀರೋ ಅಂತೂ ಒಳ್ಳೆ ಸ್ಮಾರ್ಟ್ ಆಗಿದ್ದಾರೆ, ಒಳ್ಳೆ handsome, very talented, style amazing, stylish ಮನುಷ್ಯ. I think Ananth ನಾಗ್ ತರ ಸ್ವಲ್ಪ ರಿಸೆಂಬ್ಲೆನ್ಸ್ ಅನ್ಸ್ತಾರೆ ನನಗೆ. So that was one good thing. But acting excellent. ಎಲ್ಲೂ ಅವ್ರ ಆಕ್ಟಿಂಗ್ ನಮ್ಗೇನ್ ಬೇಜಾರಾಗೋ ತರ ಇರ್ಲಿಲ್ಲ. ಹೀರೋಯಿನ್ನು ಅಷ್ಟೇನೆ, ಇಬ್ರು ಹೀರೋಯಿನ್ಸ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸ್ಟೋರಿನೂ ಚೆನ್ನಾಗಿದೆ. There is a message in the movie. So ಖಂಡಿತ ಎಲ್ಲರೂ ಮೂವಿ ನೋಡಿ. Movie is very nice. ಕನ್ನ ಹೌದು ಹೌದು, ಸೋನಲ್ ಅವರು ಅವ್ರದ್ದು ಫಸ್ಟ್ ಮೂವಿ ಆಕ್ಚುಲಿ ಅನ್ಸುತ್ತಲ್ವಾ? ಸೊ ತುಂಬಾ ಬಬ್ಲಿಯಾಗಿ ಮಾಡಿದ್ದಾರೆ, ವೆರಿ ನೈಸ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವ್ರ ಕಾಸ್ಟ್ಯೂಮ್ಸ್ ಆಗ್ಲಿ, ಅವ್ರ ಆಕ್ಟಿಂಗ್ ಆಗ್ಲಿ ತುಂಬಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ. ಹಾಡುಗಳಂತೂ ಅತ್ಯದ್ಭುತವಾಗಿದೆ. ಒಂದಕ್ಕೊಂದು ರೊಮ್ಯಾಂಟಿಕ್ ಮೂವಿ, ಬೆಸ್ಟ್ ಮೂವಿ. ಪ್ರೀತಿ ಪ್ರೀತಿಸೋರ್ಗೆ, ಮನಸ್ಸಿರೋರಿಗೆ ಮಾತ್ರ ಖಂಡಿತ ನೋಡಿ.